ತಾರೀಕು ಎರಡು ಗಂಟೆಗೆ ಬಂದಿದ್ದು ಜಿದ್ದಾಯಿಂದ.
ಪರಿಸ್ಥಿತಿ ನೋಡಿ ಇಲ್ಲಿ. ಯಾವಾಗ ಬಂದಿರೋದು ನೀವು?
ನಾಲ್ಕನೇ ತಾರೀಕು ಎರಡು ಗಂಟೆಗೆ ಇಮಿಗ್ರೇಷನ್ ಆಗಿದೆ.
ಎರಡು ಗಂಟೆಗೆ ಬಂದಿರೋದು. ಇವತ್ತು ಇಮಿಗ್ರೇಷನ್ ಆಗಿರೋದು ನೋಡಿ, ನಾಲ್ಕನೇ ತಾರೀಕು ಎರಡು ಗಂಟೆಗೆ ಇಮಿಗ್ರೇಷನ್ ಆಗಿರೋದು ಡೆಲ್ಲಿನಲ್ಲಿ.
ಹಾಂ, ಡೆಲ್ಲಿಯಲ್ಲಿ ಮೂರು ದಿನ ಅಲ್ಲಿ ಇಲ್ಲೇ ಇದ್ದೀನಿ.
ಡೆಲ್ಲಿನಲ್ಲಿ ಇವತ್ತು ಆರನೇ ತಾರೀಕು ಬೆಳಗ್ಗೆ ಹೋಗ್ತಿದೆ. ಎರಡೂವರೆ ದಿನ ಆಗಿದೆ ನೋಡಿ. ಈ ಮನುಷ್ಯರು ಮೊಬೈಲ್ ನೋಡೆಲ್ಲ ಹೊಡೆದಾಗಿ, ಊಟ ಇಲ್ಲ, ನಿದ್ದೆ ಇಲ್ಲ.
ಮೊಬೈಲೆಲ್ಲ ಒಡೆದಾಗಿ ಗಲಾಟೆಯಲ್ಲಿ ಕಾಸು ಊಟ ಇಲ್ಲ, ನಿದ್ದೆ ಇಲ್ಲ.
ಇದೇ ಏರ್ಪೋರ್ಟ್ ಒಳಗಡೆ ಕೂಡ ಹಾಕೊಂಡು ಏರ್ಪೋರ್ಟಿಂದ ಆಚೆ ಏರ್ಪೋರ್ಟಿಂದ ಆಚೆನೂ ಬಿಟ್ಟಿಲ್ಲ.
ಇವ್ರು ಸಹಾಯ ಮಾಡಿದ್ದಾರೆ ನನಗೆ.
ಹೇಳಿ ಸರ್.
ಪೊಲೀಸವರು ಸಹಾಯ ಸಹಾಯ ಮಾಡಿದ್ದಾರೆ
ಇವ್ರು ಯಾರು? ಇವ್ರು ನೋಡಿ, ಸಿ ಎಸ್ ಎಫ್ ಅವರು ಸಹಾಯ ಮಾಡಿದ್ದಾರೆ.
ಮಾಡಿದ್ದಾರೆ ಇವರು.
ಇವ್ರು ಊಟ ಎಲ್ಲ ಕೊಟ್ಟು ಇವ್ರನ್ನ ಉಳಿಸ್ಕೊಂಡಿದ್ದಾರೆ. ಎರಡು
ಇಪ್ಪತ್ತು ಸಾವಿರ ಆಚೆ ಖರ್ಚಾಗಿರೋದು ರೂಮ್ಗೆಲ್ಲ. ಇವಾಗ ಮತ್ತೆ ರೀಬುಕ್ ಮಾಡಿ ಟಿಕೆಟು, ಮತ್ತೆ ಈ ಥರನೇ ಗೇಮ್ ಆಡ್ತಾವ್ರೆ ಇವರು.
हम लोग यहाँ से नहीं जाएंगे। ये एक प्रकार से किडनैपिंग टाइप की है। जब तक एविएशन मिनिस्टर नहीं आते, हम लोग नहीं यहाँ से नहीं जाएंगे।
यस सर,
उनको यहाँ आना पड़ेगा, वरना हम यहीं रहेंगे।
यही रहेंगे। एविएशन मिनिस्टर आना चाहिए, तभी होगा सर हम लोग।
हाँ भाई लोगों, कोई जाना नहीं है किसी को भी। अब हम लोग यहीं रहेंगे जब तक कि एविएशन मिनिस्टर यहाँ खुदा के बात नहीं करेंगे।
मत जाओ,
यही खड़े रहेंगे जब तक हमें लेके नहीं जाते।
यहाँ एविएशन मिनिस्टर आना पड़ेगा.
ಸರ್ ಸರ್ ಅವ್ರಿಗೆ ಆರಾಮಿಲ್ಲ, ಅದನ್ನು ತಕೋರಿ. ಅವ್ರ ಖಮ್ಲತ್ತಾರ, ಅವ್ರ ಖಮ್ಲತ್ತಾರ.
ನೋಡಿ ಇಲ್ಲಿ ಇವ್ರ ಪರಿಸ್ಥಿತಿ ನೋಡಿ. ಇವ್ರು ನೋಡಿ, ಇವ್ರ ಪರಿಸ್ಥಿತಿ ತುಂಬಾ ಸೀರಿಯಸ್ ಆಗಿದ್ದಾರೆ. ಹನ್ನೊಂದು ಅವರ್, ಹನ್ನೆರಡು ಅವರ್ ಆಗಿದೆ ಫ್ಲೈಟಲ್ಲಿ ಕೂತ್ಕೊಂಡು. ನೋಡಿ, ಫ್ಲೈಟ್ ಒಳಗಡೆ ಕುಂತಿರೋದು. ಈ ತರ ಈ ವ್ಯವಸ್ಥೆಯಲ್ಲಿ ಕೂತಿದ್ದಾರೆ ಫ್ಲೈಟಲ್ಲಿ. ನೋಡಿ, ಪಾಪ ಅವರು ಆಂಟಿ, ಅವ್ರಿಗೆ ಎಷ್ಟು ವಯಸ್ಸಾಗಿದೆ. ಅವರು ಈ ಪರಿಸ್ಥಿತಿಲಿ ಫ್ಲೈಟ್ ಒಳಗಡೆ ಕುಂತಿರೋದು. ಇದು ಒಂದು ಫ್ಲೈಟ್ ಒಳಗಡೆ ಅಲ್ಲ, ಸ್ಪೈಸ್ ಜೆಟ್ ಅನ್ನೋ ಫ್ಲೈಟ್ ಒಳಗಡೆ, ಡೆಲ್ಲಿನಲ್ಲಿ ಟರ್ಮಿನಲ್ ತ್ರೀನಲ್ಲಿ. ನೋಡಿ, ಇಲ್ಲಿ ನೋಡಿ ಯಾವ ಸ್ಥಿತಿನಲ್ಲಿ ಕುಂತಿದ್ದಾರೆ. ಇವ್ರ ಪರಿಸ್ಥಿತಿ ನೋಡಿ ಕರೆಕ್ಟಾಗಿ ಹೆಂಗಿದೆ ಅಂತ, ಇವ್ರು ಯಾವ ತರ ಕುಂತಿದ್ದಾರೆ ಅಂತ ಹೇಳಿ ಹೇಳಿ ನೀವು.
ಹಾ, ತುಂಬಾ ಪ್ರಾಬ್ಲಮ್ ಆಗಿದೆ ಸರ್, ಎಲ್ಲರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಡೆನ್ ಹಾ ಹಾ ಹನ್ನೆರಡು ಅವರ್ ಆಗಿದೆ ಫ್ಲೈಟ್.
ಹನ್ನೆರಡು ಅವರ್ ಆಗಿದೆ. ಫ್ಲೈಟ್ ಒಳಗಡೆ ಹೈಜಾಕ್ ಮಾಡಿದ್ದಾರೆ. ಆಚೆ.
ಹೇಳಿ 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 ಸರ್, ಇದೆಲ್ಲ ಭಯ ಪಡ್ಬೇಡಿ ನೀವು.
ಇಲ್ಲ ಬಿಡ್ರಿ ಸರ್.